ಈಗ ನೋಡ್ರಿ ಸಾಯಂಕಾಲ ಆಗೈತಿ, ದೇವ್ರ ಮುಂದೆ ದೀಪ ಅದು ಹಚ್ಚಾಳ್ರಿ ನಮ್ಮ ತಂಗಿ. ಅಡುಗೆ ಎಲ್ಲ ಐತ್ರಿ. ಈಗ ಬರ್ರಿ ಹೊರಕ್ಕೆ ಹೋಗೋಣ. ನಮ್ಮ ಮಮ್ಮಿ ನಮ್ಮ ಅಪ್ಪಾಜಿ ಇಲ್ಲಿ ಕುಂತಾರ್ರಿ. ಮಮ್ಮಿ.
ಜ್ಯೂಸ್ ತಂದನ ಸೇಬು ಹಣ್ಣಿಂದ ಅಪ್ಪ.
ಹಾಂ ಹಾಂ.
ಬಿಚ್ಚಕತ್ತಿ ನೋಡು.
ಇವು ಗುಳಿಗೆನ?
ಗುಳ್ಗಿ ಗುಳ್ಗಿ ತಂದನ, ಡಾಕ್ಟ್ರ್ ಇಲ್ಲ ಅಂತ.
ಹ್ಞೂ
ಡಾಕ್ಟ್ರು ಇವತ್ತು ಬಂದಿಲ್ಲಂತ.
ಹ್ಞೂ ಹ್ಞೂ
ಕದ ಹಾಕೈತಂತ ದವಾಖಾನಿ.
ಹ್ಞೂ
ಮತ್ತು ನಾಳೆಗೆ ಹೋಗಕ್ಕೆ ಬರುತ್ತೆ. ಈಗ ಮತ್ತು ರಾತ್ರಿ ತ್ರಾಸು ಕೊಟ್ಟರೆ ಏನು ಮಾಡ್ತಾರೆ?
ಹ್ಞೂ
ಸೇಬು ಹಣ್ಣಿನ ಜ್ಯೂಸ್ ನೋಡ್ರಿ ಫ್ರೆಂಡ್ಸ.
ಹ್ಞೂ.
Apple juice.
ಹಾಂ, ಆ್ಯಪಲ್ ಜ್ಯೂಸ್. ನಮ್ಮ ಮನ್ಯಾಗ ಫ್ರಿಜ್ ಇದ್ದಿದ್ರೆ ನಾವೇ ಮಾಡ್ಕೊಂಡು ಕುಡಿಬೋದಾಗಿತ್ತು. ಇರ್ಲಿ, ನಿಮ್ಮೆಲ್ಲರ ಸಪೋರ್ಟ್ ಇತ್ತಂದ್ರೆ ಅದನ್ನ ತೊಗೊಂತೀವಿ, ಹೌದಿಲ್ಲ?
ನಾವು ಅದನ್ನ ತಗೋಬೇಕು. ಅಪ್ಪಾಜಿ ಕುಡಿಯಕತ್ಲ?
ಹ್ಞೂ.
ಅಷ್ಟು ನೀನ ಕುಡಿಯೋದನ್ನ.
ಕುಡಿಯಕತ್ತಾವ. ಆಕಿಗೆ ಅಂತ ಹೆಂಡ್ತಿಗೆ
ವಾ, ಹೋಗವಲ್ತದ.
ಹಿಂಗೆ ಮಾಡ್ಕ್ಯಂಡು ಮಾಡ್ಕ್ಯಂಡು ನೀನು ಕೂಳು ಕಟ್ಟಿ ಮಾಡ್ಕ್ಯಂಡು ಕುಂತಿ ಈಗ. ಹೋಗೋವಲ್ದು ಹೋಗೋವಲ್ದು ಅಂತೇಳಿ. ಯಾವಾಗ ಕೇಳಿದ್ರೆ ಉಣ್ಣಾಕನು ಅಲ್ಲೇ ಅಲ್ಲೇ ಅಂತೇಳಿ ಎರಡು ದಿನ ಊಟ ಬಿಟ್ಲ ಸ್ವಾಮಿ.
ಹ್ಞೂ
ಬೇಸನ್ ಆಗವಲ್ದು ನನಗೆ, ಹಸಿವು ಆಗವಲ್ದು ಅಂತೇಳಿ. ನಿನ್ನೆ ನೋಡು, ರಾತ್ರಿ ಹನ್ನೊಂದು ಗಂಟೆ ಆಗಿತ್ತು.
ಹ್ಞೂ
ಅಟತ್ನಾಗ ಹನ್ನೆರಡು ಗಂಟೆಗೆ ಚು ಪೂರ ಓವರಾಗಿಬಿಡ್ತದು.
ಹ್ಞೂ
ಗುಳ್ಗೆ ಅಂಗ್ಡಿಗೆ ಹೋಗ್ತೀನಿ.
ಬಾತ್ರೂಮಿಗೆ ಹೋಗಿ ಬಂದೆ ಅಮ್ಮ.
ಹ್ಞೂ
ಹನ್ನೊಂದು ಗಂಟೆ ಆಗಿತ್ತು, ಬಾತ್ರೂಮಿಗೆ ಹೋಗಿ ಬಂದೆ. ಹೋಗಿ ಬಂದಿಂದ ಅದು ಏಕದಮ್ ಹೊಟ್ಟೆ ನೋಯಕತ್ ಬಿಡ್ತಿ. ಹೊಟ್ಟೆ ನೋದು ಒಂಥರ ಗುಂಡಂಬರ್ಸ್ದಂಗಾಗಿ ಅರ್ವಿ ಮಾಡಿ ಹಿಂಡಕತ್ತಿ ಬಿಡ್ತಿ ಹೊಟ್ಟೆ.
ಹ್ಞೂ.
ಬಟ್ಟೆ ಅಲ್ಲ,
ಅವಾಗಲಿದ್ದ ಅಷ್ಟು ಐತೆ ನೋಡು, ಏನಾಗುತ್ತೆ ಏನಂತ ಬುಗಿ ಬರಕತ್ತಿ ಬಿಟ್ಟೈತೆ ನನಗಂದ್ರೆ.
ಬಟ್ಟೆ ಬಟ್ಟೆ ಆಗೈತೆ.
ಏನಲ್ಲದು ಬಟ್ಟೆಗೀತದ.
ಊಟ ಮಾಡಿಲ್ಲ ಅಲ್ಲ ಕರೆಕ್ಟಾಗಿ.
ಹ್ಞೂ
ದೇವ್ರು.
ಇವತ್ತು ಒಂದು ಸ್ವಲ್ಪ ಗುಣ ಅಲ್ಲಮ್ಮ.
ಹ್ಞೂ. ಇವತ್ತು ಗುಣ ಇವತ್ತು.
ಹ್ಞೂ.
ಇವತ್ತು ಒಟ್ಟ ಹೊಟ್ಟೆ ಅಂದಿಲ್ಲ. ಅದ ಮುಂಜಾನೆ ಒಂದು ಸ್ವಲ್ಪ ಅಂದ್ಲು, ಅದು ಗುಳ್ಗಿ ತಂದು ಕೊಟ್ಟೆಲ್ಲ, ಅದಾದ್ಮೇಲೆ ಅಂದಿಲ್ಲ.
ಇಲ್ಲೇ ಭಾಳ, ಇಲ್ಲೆಲ್ಲ ಇಷ್ಟು ಬುಡುಕ್ಲೊಟ್ಟಿನ ಭಾಳ ತ್ರಾಸ ಕೊಡಕತ್ತೈತಿ.
ಹನ್ನೆರಡು ಗಂಟೆ ಆಗಿತ್ತು. ಮತ್ತು ದವಾಖಾನೆ ಇದು ಗುಳ್ಗೆ ಅಂಗಡಿ ನೋಡಿದ್ರೆ ಸಿಗಲಿಲ್ಲ.
ಹ್ಞೂ
ಎಲ್ಲ ಬಂದಾಗಿಬಿಟ್ಟಿದ್ವು. ಮತ್ತು ಸರ್ಕಾರಿ ದವಾಖಾನೆಗೆ ಹೋದೆ.
ಹ್ಞೂ
ಎರಡು ಬಟ್ಟೆ ಗುಳ್ಗೆ ಕೊಡಿರಿ ಅಂತಂದೆ. ಮತ್ತು ಅವ್ರು ಯಾವಾಗ ಕೊಟ್ರು ಅವನ್ನ ಅವು ಕೊಟ್ಟರು.
ಹ್ಞೂ.
ಆ ಗುಳ್ಗಿಗೆ ಏನು ಕಮ್ಮಿ ಆಗಲಿಲ್ಲ ಅಲ್ಲ.
ಅಲ್ಲೆಲ್ಲ
ಹ್ಞೂ, ಸ್ವಲ್ಪ ಗುಣ ಅನಿಸ್ತಂತ ಆಟ.
ಸ್ವಲ್ಪ ಗುಣ ಅನಿಸ್ತು, ಮಕ್ಕಂದೆ.
ಹ್ಞೂ.
ಹನ್ನೆರಡು ಗಂಟೆ ಆಗಿತ್ತು ನೋಡ್ರಿ ಫ್ರೆಂಡ್ಸ. ನಿನ್ನೆ ಗುಳ್ಗೆ ಅಂಗಡಿ ತೆಗ್ದಾವೇನಂತ ಹೋಗ್ಯಾರ. ಯಾವಾಗಲೂ ನಾ ಬಟ್ಟೆ ಗುಳ್ಗೆ ಒಂದು ಎರಡು ಹೆಚ್ಚಿಗೆ ಇಟ್ಟ ಇಟ್ಟಿರ್ತೀನಿ ರೀ ಮನ್ಯಾಗ. ಅದು ನನ್ನ ನನಗಿದು ಯಾವಾಗಲೂ ಹಂಗೆ ಐತ್ರಿ.
ಅದು ನೀ
ಅದು ಊಟ
ಅದು ಮೊನ್ನೆ ಊಟ ಒಟ್ಟು ಬಾಯಿಗೆ ಚಲೋ ಆಗ್ಲಿಲ್ಲ ರೀ, ಸಣ್ಣಗೆ ಜ್ವರ ಇದ್ದು. ಹಂಗಾಗಿ ಒಟ್ಟು ನನಗೆ ಉಣ್ಣಕ್ಕೆ ಬೇಸನ ಆಗಲಿಲ್ಲ. ಎಲ್ಲ ಅಂದ್ರೆ ಬಿಡು ಇವ್ರು ಉಣ್ಣು ಉಣ್ಣು ಅಂತ. ನನಗೆ ಊಟದ ಎದಕ್ಕೆ ಏನ್ರಿ, ಒಟ್ಟು ಊಟದ್ದ ಕಮ್ಮಿ ರೀ ನಾನು.
ಕುಡಿ.
ಸೌಮ್ಯ, ಸುಪ್ರಿಯಾ, ಸಿದ್ದು ಸಾಲಿದ್ದ ಬಂದಿಂದ ನಾಲ್ಕೂವರೆಗೆ ಊಟ ಮಾಡ್ತ ನೋಡ್ರಿ ನಾನು. ಮುಂಜಾನೆಲ್ಲ ಮಧ್ಯಾಹ್ನ ಇಲ್ಲ, ನಾಲ್ಕೂವರೆಗೆ ಬಂದಿಂದ ಊಟ ಮಾಡ್ತೀನಿ.
ಹ್ಞೂ
ಮತ್ತು ಒಬ್ಬರು ಕಮೆಂಟ್ ಮಾಡ್ಯಾರ್ರಿ, ಸಲಾಡ್ ಎಲ್ಲ ತಿಂತೀರಿ, ಎಲ್ಲ ಮಾಡ್ತೀರಿ, ಏನೋ ನಮಗೆ ಗೊತ್ತಾಗಲ್ತಂತ.
ಹ್ಞೂ ಹ್ಞೂ
ಫ್ರೆಂಡ್ಸ, ಎಲ್ಲ ಮಾಡಿಕೊಡ್ತೀನಿ ರೀ ನಾನು. ಇಲ್ಲೇ ಅದಾರ ನೋಡ್ರಿ ಅಷ್ಟ್ರು ನನ್ನ ಮಕ್ಳು ಅದಾರ, ನಮ್ಮ ಯಜಮಾನ್ರು ಅದಾರ. ನಾನು ಮಾತ್ರ ಅದನ್ನೇನು ತಿನ್ನಲ್ಲ,
ಹ್ಞೂ
ಎಲ್ಲ ಮಾಡಿಕೊಡ್ತೀನಿ. ನಾವು ಎಲ್ಲ ನಮ್ಮ ಯಜಮಾನ್ರು ಎಲ್ಲ ತೊಗೊಂಬರ್ತಾರೆ. ಈಗ ಅವ್ರು ಸೇಬಣ್ಣಿನ ಜ್ಯೂಸ್ ತೊಗೊಂಬಂದಾರ್ರಿ, ತಣ್ಣಂದೆಲ್ಲ ತೊಗೊಂಬಂದು ಕೊಡ್ತಾರೆ ನನಗೆ. ಮತ್ತು ಇದು ಏನು ಜೀರಾ ಸೋಡಾ ತೊಗೊಂಬರ್ತಾರೆ. ಸ್ವಲ್ಪ ನಾನು ತಿನ್ನೋದು ಉಣ್ಣೋದು ಭಾಳ ಕಮ್ಮಿ ರೀ. ಅದ್ರಾಗ ಒಂದು ಸ್ವಲ್ಪ ಏನಾರ
ಊಟನ ಕಡಿಮೆ ಭಾಳ.
ಏನಾರ ತಲೆ ಬಂದ್ಬಿಟ್ರಂತ್ರ.
ಹಂಗತೆ ಮಾಡ್ಕೊಂತ ಕುಂತ್ರೆ ಅವು ಆರೋಗ್ಯ ಎದಕ್ಕೆ ಬರ್ತಾವೆ?
ಅಳಬಾರ್ದು ಬಿಡು ಮಮ್ಮಿ.
ಬೇಸಂತದ ಅನ್ನೋದು ಕೈ ಬಿಟ್ಬಿಡೋದು.
ಇರ್ಲಿ ಬಿಡು,
ಅದ್ರಾಗ ಉಣ್ಬೇಕು ಒಂದು ಸ್ವಲ್ಪ. ಮತ್ತೆ ಕೂಳ ಬಿಟ್ಟು ಬಿಟ್ಟು ಎಷ್ಟು ದಿನ ಬಿಡ್ತೀವಿ?
ಇರ್ಲಿ ಬಿಡು.
ಅದು ಹೊಟ್ಟೆಗೆ ಏನು ನಿಂದ್ರಂಗಿಲ್ಲಲ್ಲ, ಬಟ್ಟೆ ಎದ್ದು ಬಿಡುತ್ತದು.
ಹಾಂ ಹಾಂ ಇರ್ಲಿ ಬಿಡು, ಅವ್ರು ಕಮೆಂಟ್ ಮಾಡ್ರಂತೆ, ನೀನೇನು ಹಂಗೆ ಮಾಡ್ತೀನಿ.
ಇಲ್ಲ, ಅವ್ರು ಕಮೆಂಟ್ ಮಾಡ್ಯಾರಂತಲ್ಲ, ಹಂಗ.
ಅಲ್ಲಿ ಬಿಡ ಅಳ್ಬಾರ್ದು ಮಗಿ.
ಈ ನಮ್ಮ ಟೈಮ್ ಭಾಳ ಸುಮಾರು ಐತ್ರಿ ಈಗ.
ಇಲ್ಲ,
ಎಲ್ಲ ತರ್ತಾರೆ, ಸುಳ್ಳು ಹೇಳಂಗಿಲ್ಲ, ಎಲ್ಲ ತರ್ತಾರೆ ನಮ್ಮ ಯಜಮಾನ್ರು. ನಾನು ಏನಂತೀನಿ, ಎಲ್ಲ ತಿನ್ನಕ್ಕೆ ತರ್ತಾರೆ, ಎಲ್ಲ ಇರ್ತದ. ನನಗೆ ಯಾಕೆ ಒಟ್ಟ
ತಿನ್ನೋದೇ ಇಲ್ಲ ಅದು.
ಉಣ್ಬೇಕು ತಿನ್ಬೇಕು ಅಂತ ಅನ್ಸಂಗಿಲ್ಲ. ಅದ್ರಾಗ ಒಂದು ಸ್ವಲ್ಪ ಯಾರು ಏನಾರ ಅಂದ್ಬಿಟ್ರೆ ಅದ ಚಂತನ ಅದ್ರಾಗ ಇರ್ತನ.
ಅವ್ನು ತಲೆ ಕೆಡ್ಸ್ಕೊಬಾರ್ದು ಅಂತ ಹೇಳ್ತೀನಿ.
ಇವತ್ತಿಷ್ಟು ಮಾತಾಡಕತ್ತಾರ ನೋಡ್ರಿ ನಮ್ಮ ಮಮ್ಮಿ. ನಿನ್ನೆ ಅಂತ್ರ.
ಮುಂಜಾನೆದ್ದ ಮಕ್ಕೊಂಬಿಟ್ಟೀನಿ ರೀ. ಮುಂಜಾನೆ ಹೆಂಗೆ ಮಕ್ಕಂದಕ್ಕೆ ಹಿಂಗೆ ಮಕ್ಕಂದೀನಿ ರೀ. ಇವ್ರು ಮತ್ತು ಮಧ್ಯಾಹ್ನದಾಗ ಬಂದು ಬೇದು ಊಟ ಮಾಡಿಸಿ ಪಲಾವ್ ಮಾಡಿದ್ಲು ಸೌಮ್ಯ. ಮತ್ತು ಸ್ವಲ್ಪ ಪಲಾವ್ ಉಂಡೆ, ಮತ್ತೊಂದು ಗುಳಿಗಿತ್ತು, ಗುಳ್ಗೆ ತಗಂದು ಇವನ್ನ. ಮತ್ತು ಈಗ ಇವ್ನ ಬೇರೆ ತೊಗೊಂಬಂದಾರ ಬಟ್ಟೆ ಗುಳಿಗೆ.
ಹ್ಞೂ
ಅದು ಡಾಕ್ಟ್ರ್ ಇದ್ದಿಲ್ಲ, ಮತ್ತು ನಾಳೆಗೆ ಹೋದ್ರಾತು ಅಂತೇಳಿ
ಇವನು ಅವ ಏನು ಮಮ್ಮಿ?
ಹಾಂ
ದವಾಖಾನಿಗೆ ನಾಳೆಗೆ ಹೋಗಿ ಫಸ್ಟ. ಮತ್ತು ರಾತ್ರಿ ಹೆಚ್ಚು ಕಡಿಮೆ ಆದ್ರೆ ಏನು ಮಾಡ್ತೀವಿ?
ಹ್ಞೂ ಹ್ಞೂ
ಅದಕ್ಕೆ ಈಗ ಎರಡು ಗುಳಿಗೆ ಇರಲಿ ಅಂತೇಳಿ ತೊಗೊಂಬಂದೀನಿ.
ಹ್ಞೂ
ಇವನು ಅವ ಏನು ಮಮ್ಮಿ ಗುಳಿಗೆ?
ಅಲ್ಲ, ಬೇರೆ.
ಇವು ಬೇರೆ ಇವು.
ರಾತ್ರಿ ಅಂತರೂ ಇದಿಷ್ಟು ಮಂಚ ಸಾತಿಲ್ ನೋಡ್ರಿ ನನಗೆ ಒಳ್ಳೆಡ ಒದ್ದಾಡಕ್ಕೆ ಅಷ್ಟು ಒದ್ದಾಡೇನಿ ರೀ.
ಅದು ತ್ರಾಸು ಕೊಡ್ತದೆ ಬಟ್ಟೆ ಅಂದರೆ. ನೆಗಡಿ ಜ್ವರ ಆದ್ರೆ ಮತ್ತು ಬೇರೆ ಅದು.
ಅಯ್ಯೋ, ಅದು ಬೇರೆ ಅದು.
ಹ್ಞೂ
ಅಲ್ಲಿ ಗುಳ್ಗೆ ಅಂಗಡಿ ತಕ ಹೋಗ್ಯಾರ್ರಿ ನಮ್ಮ ಯಜಮಾನ್ರು. ಎಲ್ಲ ಗುಳ್ಗೆ ಅಂಗಡಿ ಕ್ಲೋಸ್ ಮಾಡಿಬಿಟ್ರ. ಅವ್ರನ್ನ ಇವ್ರು ಎಬ್ಸಾಕತ್ತಾರಂತ್ರಿ, ಪೊಲೀಸರು ಬಂದಿದ್ರು.
ಹ್ಞೂ ಪೊಲೀಸರು ಬಂದ್ಬಿಟ್ರು ಹಿಂದೆ, ಏಯ್ ತಮ್ಮ ಏನು ಮಾಡಕತ್ತಿ ಅಂತೇಳಿ.
ಹ್ಞೂ
ಇಲ್ಲ ರೀ ಸರ್, ಗುಳಿಗೆ ಬೇಕಾಗಿತ್ತು ರೀ, ಬಟ್ ಬಟ್ಟೆ ಗುಳಿಗೆ ಕೇಳಕ್ಕೆ ಬಂದೀನಿ ಅಂತಂದೆ.
ಹ್ಞೂ
ಏ ಇಲ್ಲಪ್ಪ, ಈಗೆಲ್ಲ ಬಂದಾಗಿರ್ತಾವೆ, ಹೋಗ್ಬಿಡು ಮನೆಗೆ ಅಂತಂದ್ರು.
ಹ್ಞೂ
ಮತ್ತು ಈಗ ಸರ್ಕಾರಿ ದವಾಖಾನೆ ಜಾಸ್ತಿ ಆಯ್ತು, ಸರ್ಕಾರಿ ದವಾಖಾನೆಗೆ ಹೋದೆ.
ಹ್ಞೂ
ಮತ್ತು ಹಿಂಗೆ ನೋಡಿರಿ, ಒಂದು ಎರಡು ಬಟ್ಟೆ ಗುಳಿಗೆ ಕೊಡಿರಿ ಅಂತಂದೆ.
ಹ್ಞೂ
ಮತ್ತು ಅವ್ನು ಫಸ್ಟಿಗೆ ಇಲ್ಲ ಅಂದ್ರೆ, ಏ ಇಲ್ಲಪ್ಪ ಸಿಕ್ಕಿಲ್ಲ ಅಂದ್ರೆ, ಇಲ್ಲ ರೀ ಭಾಳ ತ್ರಾಸು ಆಗತೈತೆ, ಇಲ್ಲಿ ಗುಳ್ಗೆ ಅಂಗಡಿ ಬಂದಿದ್ದೆ, ಗುಳ್ಗೆ ಅಂಗಡಿ ಬಂದಾಗ್ಬಿಟ್ಟವ, ಒಂದು ಎರಡು ಕೊಡಿರಿ ಅಂದೆ.
ಹ್ಞೂ
ಮತ್ತೆ ಎರಡು ಕೊಟ್ಟಾತ.
ಹ್ಞೂ
ಅವನ್ನ ತೊಗೊಂಬಂದು ಕೊಟ್ಟನೆ. ಸ್ವಲ್ಪ ಅವಾಗ ನಿನ್ಗೆ ಅಳ್ವರ ಆಗ್ತದೆ.
ಒಂದು ಸ್ವಲ್ಪ ಮಕ್ಕನ ಪೂರ್ತಕ ಅದು ಇದಾತ್ರಿ.
ಹ್ಞೂ.
ಕರೆಕ್ಟ್ ಹನ್ನೆರಡು ಆಗಿತ್ತು ರೀ ನಮ್ಮ ಯಜಮಾನ್ರು ಹೋದಾಗ. ಮತ್ತೆ ಗುಳ್ಗೆ ತಗೊಂಬಂದು ಕೊಟ್ಟಿಂದ ಸೌಮ್ಯ ನೀರು ಕಾಯಿಸಿ ಕೊಟ್ಲು. ಕುಡಿದು ತಗಂದೆ, ತಗಂದು ಮಕ್ಕಂದೆ. ಅವಾಗ ನಿದ್ದೆ ರೀ ನನಗೆ.
ಎರಡು ಗಂಟೆಗೆ ಆಗ್ತದೆ.
ಈ ಕಡೆ ಮಕ್ಕಂದು ಈ ಸೈಡ್ ಮಕ್ಕಂದ್ರೆ ಭಾಳ ತ್ರಾಸ ಆಗತ್ತೆ ರೀ.
ಹ್ಞೂ.
ಈ ಕಡೆ ಮಕ್ಕಂದ್ರೆ ಏನು ಅನ್ಸಲ್ಲ, ಈ ಸೈಡ್ ಮಕ್ಕಂದ್ರೆ ಭಾಳ ತ್ರಾಸ ಆಗುತ್ತೆ. ಒಂಥರ ಅರ್ವಿ ಮಾಡಿ ಹಿಂಡಿತ್ರಿ ಒಟ್ಟು ಏನಾಗೈತೆ ಅನ್ನೋದು ಒಟ್ಟು ಗೊತ್ತಾಗವಲ್ದು ನಮ್ಗೆ.
ಏನಿಲ್ಲ, ಅದು ಊಟ ಮಾಡಿ ಕರೆಕ್ಟಾಗಿ ಊಟ ಮಾಡಿಲ್ಲ, ಅದು ಬಟ್ಟಿ ಅದು ಬಿಡ್ತದೆ.
ಹ್ಞೂ, ಊಟ ಇಲ್ಲ, ನೀರಿಲ್ಲ,
ನೀರಿಲ್ಲ. ನಾನು ಕೂಡ ಉಣ್ಣಂದ್ರೆ ಮೊನ್ನೆ ಇಲ್ಲ ಶಾಲಿಗಿಲ್ತರ ಬರ್ತಾವೆ ಹುಡ್ರು, ಅವ್ರು ಕೂಡ ಉಣ್ತಾಳ ಅಂದ್ಲು.
ನಿದ್ದಿಲ್ಲ. ಹ್ಞೂ. ಇಲ್ಲ, ನಪ್ಪನ್ ಕೂಡ ಉಂಡಿನ ಮಧ್ಯಾಹ್ನ ಅಂತ ನಾವು ಕೇಳಿದ್ರ.
ಹ್ಞೂ, ಹಿಂಗೆ ಮಾಡ್ಯಾಳ ನೋಡಿ, ಹಿಂಗೆ ಮಾಡಿ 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 ಹಿಂಗೆ ಆತದ.
ಮಮ್ಮಿ, ಅದನ್ನ ಕುಡಿ.
ನಿದ್ದಿರ್ಲಾರ್ದ ಕಣ್ಣಿನ ಬುಡಕ್ ನೋಡದ ಹೆಂಗಾಗೈತಿ ಕರ್ರಗ.
ಹೊಟ್ಟೆ ತುಂಬ ಉಂಡ್ರೆ ನಿದ್ದೆ ಬರ್ತದೆ ಸ್ವಾಮಿ.
ಅದನ್ನ ಕುಡಿ ಮಮ್ಮಿ.
ಕುಡಿ ಅದನ್ನ, ಆರಿ ಹೋಗುತ್ತದೆ. ಕೋಲ್ಡ್ ಇದ್ದಾಗ ಕುಡಿಬೇಕು ಅದನ್ನು.
ಚಲೋನ ಆಗವಲ್ತದ.
ಅದೇನಾಗಲ್ಲ, ಕಣ್ಣು ಮುಚ್ಚಿ ಕುಡಿ. ಅದೇ ವಿಷ ಅಲ್ಲ ಮತ್ತೇನಲ್ಲ. ಚಲೋ ಆಗಲ್ಲ ಅನ್ನೋಕೆ ಏನು ಖಾರ ಐತನ ಅದು? ಏನು ವಿಷ ಐತಿ?
ನಾವು ಒಂದು ಸಕ ಮಾಡ್ಬೇಕು ನೋಡು ಮಮ್ಮಿ.
ಏನು?
ಇದು ಇಂಥದ್ದು.
Apple juice,
apple juice ಮಾಡ್ಬೋದು, ಮತ್ತೆ ಇದಿಲ್ಲಲ್ಲ, ತಣ್ಣಂದು ಹಾಕಕ್ಕಿಲ್ಲಲ್ಲ ಅದಕ್ಕೆ, ಐಸ್ ಏನು ಐಸ್
ಐಸ್.
ice cubes, ice cubes ಅಂದ್ರೆ ಫ್ರಿಜ್ ಒಳಗೆ ಬೇಕು, ಫ್ರಿಜ್ ಬೇಕು.
ಇಲ್ಲ. ಹ್ಞೂ, ಫ್ರಿಜ್ ಬೇಕು. ಫ್ರಿಜ್ ಬೇಕಂತಂದ್ರೆ ಅದನ್ನ ತಗೊಳಕ ರೊಕ್ಕ ಬೇಕು.
ರೊಕ್ಕ ಬೇಕಂದ್ರೆ ಫ್ರೆಂಡ್ಸ್ ಸಪೋರ್ಟ್ ಬೇಕು.
ಹ್ಞೂ.
ಹಾಂ, ನಮ್ಮ ಎಲ್ಲ ಯೂಟ್ಯೂಬ್ ಫ್ರೆಂಡ್ಸ್ ಸಪೋರ್ಟ್ ಬೇಕ್ರೆ. ಸಾರಿ, ಇವತ್ತಿಂದೊಂದು ವೀಡಿಯೋ ಇದಾಗೈತಿ, ನಮ್ಮ ಸೌಮ್ಯ ಮಾಡ್ಯಾಳ. ಮತ್ತು ಈಗಿಂದೊಂದು ಇದಾಗತ್ತೆ ವೀಡಿಯೋ, ಬೇರೆ ಏನು ಅಡ್ಗೆ ವೀಡಿಯೋ ತೋರ್ಸೋಕೆ ಆಗಲಿಲ್ಲ. ಯಾಕಂತಂದ್ರೆ ನಾನು ಮಕ್ಕೊಂಬಿಟ್ಟಿನಿ. ಆಕಿಗೆ ಅಲ್ಲಿ ವೀಡಿಯೋ ಮಾಡ್ಕ್ಯಂತ ಅಡ್ಗೆ ಮಾಡೋದು ಆಗಂಗಿಲ್ಲ ರೀ, ಆಕಿಗೆ ಗೊತ್ತಾಗಂಗಿಲ್ಲ. ನಾವು ಒಬ್ರು ಕ್ಯಾಮ್ರಾ ಹಿಡ್ಕೊಂಡು ಏನೋ ಒಂದು ಆಕಿತ್ರಿ, ಅವ್ರು ಯಾರು ಇದ್ದಿದ್ರು, ಅವ್ರು ಇಬ್ಬರು ಇದ್ದಿಲ್ಲ, ಸೌಮ್ಯ ಸಿದ್ದು, ಸುಪ್ರಿಯಾ ಸಿದ್ದು. ಹಂಗಾಗಿ ಇದ ವೀಡಿಯೋನ ಬಂದೈತಿ. ಏನಾರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ರಿ.
ಇಲ್ಲ, ಮತ್ತು ಅಡುಗೆ ಮಾಡಿಲ್ಲಲ್ಲ.
ಆದ್ರೆ ನಿಮ್ಮ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ. ಈಗ ನೀವು ಸಪೋರ್ಟ್ ಮಾಡಲೇಬೇಕು ನನಗೆ. ಎಲ್ಲರೂ ಎಷ್ಟು ಚಂದ ಚಂದ ಕಮೆಂಟ್ ಕಳಿಸಿರಿ. ನಿನ್ನಿನೂ ಹಂಗೆ ಇದ್ದು, ಇವತ್ತೂ ಹಂಗೆ ಇದ್ದು ರೀ ಕಮೆಂಟ್. ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ರೀ.
ಭಾಳ ಚಲೋ ಬಂದವು ಕಮೆಂಟ್. ಹ್ಞೂ.
ಹಂಗೆ ಅದು ಒಂದು ಕಮೆಂಟಿನ ನಾವು ಅಂದೀವಲ್ಲ, ಅದೇನು ನಾವು ಬ್ಯಾಡ್ ಕಮೆಂಟ್ ಅಂದ ಹಂಗೆಲ್ಲ ಏನೂ ನಾವು ತಪ್ಪು ತಿಳ್ಕೊಂಡಿಲ್ಲ ರೀ. ಆದ್ರೆ ನಿಮ್ಗೆ ಗೊತ್ತಿದ್ದಿಲ್ಲ ರೀ. ಯಾಕಂತಂದ್ರೆ ನಾವು ಊಟ ಮಾಡಿ ಅಡ್ಗೆ ಮಾಡೋದು ತೋರಿಸ್ತಿದ್ನೆ, ನಮ್ಮ ಯಜಮಾನ್ರು ನಮ್ಮ ನನ್ನ ಮಕ್ಕಳು ಊಟ ಮಾಡೋದು ತೋರಿಸ್ತಿದ್ನೆ. ಆದ್ರೆ ನಾನು ಊಟ ಮಾಡಿದ್ದು ಮಾಡೋದು ನಿಮ್ಗೆ ತೋರಿಸಿಲ್ಲ. ಹಂಗಾಗಿ ಅವ್ರೇನಂತ ತಿಳ್ಕಂದಾರ, ಎಲ್ಲ ತಿಂತಾಳ ಆಕಿಗೆ ಏನಾಗೈತೆ ಅಂತ ತಿಳ್ಕೊಂಡಾಳ್ರಿ, ತಿಳ್ ತಿಳ್ಕೊಂಡಾರ. ಆದ್ರೆ ನಾನು ಏನು ತಿಂತೀನಿ ಏನು ಊಟ ಮಾಡ್ತೀನಂತ ನಮ್ಮ ಮನ್ಯಾಗ ಗೊತ್ತೈತೆ ನೋಡ್ರಿ, ಎಲ್ಲರಿಗೂ ಗೊತ್ತೈತಿ.
ತಿನ್ನೋದಿಲ್ಲ ರೀ, ಬರೀ ಮಾಡೋದು ಇಡೋದು ಅಷ್ಟೇ ರೀ.
ಮಾಡೋದು ನಮ್ಗೆ ಹುಡ್ರಿಗೆ ನಮ್ಗೆ ಊಟಕ್ಕೆ ಹಾಕೋದು.
ಬಿಟ್ಟು ಬಿಡೋದು ಅಷ್ಟ.
ಅವ್ರು ಅವ್ರು ಏನಂತಾರ ಅದು ಜೀವಕ್ಕೆ ಬೇಡಿದ್ದು ಮಾಡಿಕೊಡ್ತೀನಿ ರೀ. ಆದ್ರೆ ಊಟ ಮಾಡೋದು ಭಾಳ ಅಂದ್ರೆ ಭಾಳ ಕಮ್ಮಿ ರೀ. ಆಮೇಲೆ ಹಿಂಗತ್ತೀರಿ ಏನಾರ ನನಗೆ ತ್ರಾಸು ಆಕತ್ತಿ ಬಿಡುತ್ತೆ. ಏನು ಮಾಡ್ಬೇಕು ನೋಡ್ರಿ. ಕೆಲವೊಬ್ರು ಮಾತಾಡಿರ್ತಾರೆ ರೀ, ಅವನು ನಾವು ಮರ ನಾನು ಮರೆತ್ರೆ ಅವು ನೆನಪಾಗ್ಬಿಡ್ತಾವೆ ಅವು. ಅಂದ್ರೆ ಯೂಟ್ಯೂಬ್ ಫ್ರೆಂಡ್ಸ್ ಅಲ್ರಿ, ಅದನ್ನ ಹೆಂಗೆ ಹೇಳ್ಬೇಕು ಗೊತ್ತೇ ಗೊತ್ತಾಗಕತ್ತಿಲ್ಲ ನನಗೆ. ಅವರು ಮಾತಾಡ್ತಾರೆ, ಏನೂ ಮಾಡೋಕ್ಕಾಗಲ್ಲ ರೀ ಅವ್ರಿಗೆ, ಮಾತಾಡಲಿ.
ಅವ್ರು ಕೂಡ ಮಾತಾಡಿದ್ರೆ ಅಲ್ಲೇ ಇರ್ತಾರೆ ಅವ್ರು, ನಮ್ಗೇನು ಮಾಡೋದಿಲ್ಲ. ತಲೆ ಕೆಡ್ಸ್ಕೊಬಾರ್ದು ಭಾಳ ಅವನ್ನ. ಅವನ ತಲೆಗೆ ಇಟ್ಕೊಂಡು ಮನುಷ್ಯರು ಕೊರಗಿದ್ರೆ ಎಗ್ಗಳಾಗಲ್ಲ ಮನುಷ್ಯರು.
ಅಂತ ತಲೆಗೆ ಇಟ್ಕೊಂಡು ಊಟ ಬಿಡೋದು, ಊಟ ಬಿಟ್ಟು ಹಿಂಗಂತಾರ ಮಡಿಕ್ಯಂತ ಕುಂದ್ರದು.
ಮಮ್ಮಿ, ಜಾಸ್ತಿ ಟೆನ್ಷನ್ ತಗೊಳಕ್ ಹೋಗ್ಬೇಡ.
ಯಾರಿಗೆ ತ್ರಾಸ ಇದೆ? ನಿನಗಾಗುತ್ತೆ, ಅವ್ರಿಗೆ ಆಗುತ್ತೆ.
ನೋಡ್ರಿ ನಮ್ಮ ಸಿದ್ದು, ಮಮ್ಮಿ ಜಾಸ್ತಿ ಟೆನ್ಷನ್ ತೊಗೋಬೇಡ.